ಸ್ಕೂಟಿಟ್ ಪಿರವು ಕುಲೊಂತು ಪೋಯೆರ್ಲ ಪೋಡಿಗೆ ಆವೊಂದಿತ್ತಿನ ಎಂಕ್. ಡ್ರೈವಿಂಗ್ ಈ ಗಾಡಿಯಲ್ಲಿ ಕಲ್ತದ್ದು.
ಇಲ್ಲ ಸರ್, ನಾವು ಒಟ್ಟಿಗೆ ಇದ್ದೇವೆ. ಜಾಗ್ರತೆ. ಹ್ಮ್ ಎಡ್ಡೆ ಡ್ರೈವಿಂಗ್.
ಎಡ್ಡ ಡ್ರೈವಿಂಗ್.
ಗಲೇಜಿ ಮನ್ಪೆರ ಬಲ್ಲಿ ಪರಿಸರ ಪೂರ ಎಡ್ಡೆ ಕ್ಲೀನ್ ಇತ್ತನ ಎಂಕ್ಲೆಗೆ ಎಡ್ಡೆ ಆತಂಡದು ಅಕ್ಲು ನೆನೆಪುಡು.
ಯಾರೋ ಹೊಟ್ಟೆ ತುಂಬಿಸಿಕೊಂಡಂಥ ಚಿಕನ್ನ ವೇಸ್ಟ್ಗಳನ್ನು ರೋಡ್ ಸೈಡ್ನಲ್ಲಿ ಬಿಸಾಕ್ತಾರೆ ದುರುಳರು, ಅವುಗಳನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡ್ತಾರೆ.
ಸುದೆತ್ತ ಬರಿಟೆ ಪೂರ ಪಾಡ್ನೇನು ಪೂರ ಎಂಕ್ಲ ಪೆಜ್ಜಿದ್ ಐನ ಕ್ಲೀನ್ ಮಂತ್ ಬಿಡ್ತಾ. ಪ್ಯಾಂಪರ್ಸ್ ಪ್ಯಾಡ್ ಪೂರ ಇಪ್ಪುಂಡು ಪುಚ್ಚೆಗೆ ಇರದು.
ಇವರು ನಿಜವಾದ ನಮ್ಮ ಒಳಗಿರುವಂತಹ ಸ್ವಚ್ಛತಾ ಯೋಧರು. ಇವರಿಗೆ ಸೆಲ್ಯೂಟ್ ಕೊಡಬೇಕು, ಇವರಿಗೆ ಸಲಾಂಗಿರಿಯನ್ನು ಕೊಡಬೇಕು ನಾವು. ಇದು ಇರ್ದೆ ಬೆಟ್ಟಂಪಾಡಿಯ ನಾರಿ ಶಕ್ತಿಯ ಪವರನ್ನು ತಿಳಿಸುವುದಕ್ಕಾಗಿ ಮಾಡಿರುವಂಥ ವಿಶೇಷ ವರದಿ ಸ್ವಚ್ಛ ವಾಹಿನಿ. ಸ್ವಚ್ಛ ವಾಹಿನಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಈ ವೆಹಿಕಲ್ ಟಾಟಾ ಮೋಟಾರ್ಸ್ನ ಈ ಯೋಧ ವೆಹಿಕಲನ್ನು ಡ್ರೈವ್ ಮಾಡ್ತಾ ಇಡೀ ಇರ್ದೆ ಬೆಟ್ಟಂಪಾಡಿಯ ಕಸವನ್ನು ಕ್ಲೀನ್ ಮಾಡುವಂಥವ್ರು ಇವರೇ ನಾಲ್ಕು ಜನ. ಈ ನಾರಿ ಶಕ್ತಿಯೇ ಈ ಕಸವನ್ನು ಕ್ಲೀನ್ ಮಾಡಿಕೊಂಡು ಎಲ್ಲವನ್ನು ಕೂಡ ವಿಲೇವಾರಿ ಮಾಡಿ ಈ ಸ್ವಚ್ಛ ಇರ್ದೆ ಬೆಟ್ಟಂಪಾಡಿಯನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಈ ನಾಲ್ವರ ಪಾತ್ರ ಬಹಳ ಮುಖ್ಯ. ಅದರಲ್ಲೂ ಒಬ್ಬರು ಸಾರಥಿ ಅಂತ ಇದ್ದಾರೆ. ಅವರು ಇವರು ಪ್ರವೀಣ ಅವರು, ಇವರು ಸಾರಥಿ, ಈ ಒಂದು ವೆಹಿಕಲ್ನ ಸಾರಥಿ. ಇವರು ಡ್ರೈವ್ ಮಾಡಿಕೊಂಡು ಇವರ ನೇತೃತ್ವದಲ್ಲಿ ಇವರೆಲ್ಲ ಒಟ್ಟಾಗಿ ಎಲ್ಲ ಕಡೆಯ ಕಸವನ್ನು ವಿಲೇವಾರಿ ಮಾಡಿಕೊಂಡು ಬರ್ತಾರೆ. ಇವರಿಗೆ ಯಾರೂ ಕೂಡ ಸಾಥಿಲ್ಲ, ಇವರಿಗೆ ಇವರೇ ಸಾಥ್, ನಾಲ್ಕು ಜನವೇ ಸಾಥ್ ನೀಡಿಕೊಂಡು ಇಡೀ ಇರ್ದೆ ಬೆಟ್ಟಂಪಾಡಿಯನ್ನು ಸುತ್ತಾಡ್ತಾರೆ. ಇಲ್ಲಿಯ ರಸ್ತೆ ಸರಿಯಿಲ್ಲ, ಆದರೂ ಕೂಡ don't care ಮಾಡಿಕೊಂಡು ಈ ಗಾಡಿಯನ್ನು ಓಡಿಸ್ಕೊಂಡು ಎಲ್ಲ ವೆಹಿಕಲ್ ಎಲ್ಲ ಒಂದು ಕಡೆಯ ಕಸವನ್ನು ಕೂಡ ಸ್ವಚ್ಛಗೊಳಿಸ್ ಪಡ್ಕೊಂಡು ಅದನ್ನು ವಿಲೇವಾರಿ ಮಾಡಿಕೊಂಡು ಇಂಥ ಕೆಲಸವನ್ನು ಮಾಡೋ ನಾಲ್ವರು. ಅದರಲ್ಲಿ ಇಂಪಾರ್ಟೆಂಟ್ ಪ್ರವೀಣ್ ಅವರನ್ನು ಮಾತನಾಡಿಸಬೇಕು. ಪ್ರವೀಣ್ ಅವರೇ, ಈಗ ನಿಮ್ಮ ನಿಮ್ಮದೇ ಸಾರಥ್ಯ, ನೀವೇ ಸಾರಥಿ. ಈಗ ಅವರಿಗೆಲ್ಲ ನಿಮ್ಮ ಜೊತೆಗೆ ಬರಲಿಕ್ಕೆ ಸ್ಟಾರ್ಟಿಂಗಿಗೆ ಧೈರ್ಯ ಇತ್ತಾ?
ಸ್ವಲ್ಪ ಸ್ವಲ್ಪ ಭಯ ಇತ್ತು ಅವರಿಗೆ, ಮತ್ತೆ ಮತ್ತೆ ಧೈರ್ಯ ಬಂತು.
ಹಾಂ, ಮತ್ತೆ ಮತ್ತೆ ಧೈರ್ಯ ಅಂತ.
ಹಾಂ,
ಈಗ ಹೇಗಿದೆ ಡ್ರೈವಿಂಗ್ ಎಲ್ಲ?
ಡ್ರೈವಿಂಗ್ ಸ್ಟಡಿ ಆಗಿದೆ.
ಸ್ಟಡಿ ಆಗಿದೆ. ಈಗ ನೀವು ಏನು ಮಾಡ್ತಿದ್ರಿ ಇದಕ್ಕಿಂತ ಮುಂಚೆ?
ಮುಂಚೆ ಹೀಗೆ ತೋಟದ ಕೆಲಸ ಎಲ್ಲ ಮಾಡ್ತಾ ಇದ್ದೇವೆ, ಮತ್ತು ಗಾರ್ಬಳಿಗೆ ಹೋಗ್ತಾ ಇದ್ದೇವೆ.
ಹಾಂ ಹಾಂ ಇದನ್ನು ಯಾರು ಹೇಳಿದ್ದು ಡ್ರೈವಿಂಗ್ ಕಲ್ತ್ರೆ?
ಮತ್ತು ಅದು ಸಂಘದವರು, ಶ್ರೀಶಕ್ತಿ.
ಹಾಂ, ಯಾವ ಸಂಘ?
ಶ್ರೀಶಕ್ತಿ
ಸ್ತ್ರೀಶಕ್ತಿ.
ಹಾಂ,
ಓಕೆ, ನೀವು ಡ್ರೈವಿಂಗ್ ಎಲ್ಲಿ ಕಲ್ತದ್ದು?
ಡ್ರೈವಿಂಗ್ ಈ ಗಾಡಿಯಲ್ಲಿ ಕಲ್ತದ್ದು, ಸ್ಟಡಿ ಆದೀತು.
ಈ ಗಾಡಿಯಲ್ಲಿ ರಿವರ್ಸ್ ಎಲ್ಲ ತೆಗಿಲಿಕ್ಕೆ ಸುಲಭ ಆಗ್ತದಾ?
ಹ್ಞೂ, ಹಾಂ, ಈಗ ಸುಲಭ ಆಗ್ತದೆ.
ಹಾಂ
ಮುಂಚೆ ಎಲ್ಲ ಕಷ್ಟ ಇತ್ತು, ಈಗ ಸುಲಭ.
ಹಾಂ, ಈಗ ಸುಲಭ.
ಹ್ಞೂ,
ಈಗ ಬೆಟ್ಟಂಪಾಡಿ ರಸ್ತೆಯಲ್ಲಿ ಛೇ ಆ ಇಟ್ಟೆ ಪೋಪನ ವಹಿವಾಟ ಅಂದಂತಿದ್ರೆ ಯಾವ ರೋಡು?
ಅದು ಇದೇ ರೋಡು ಇರ್
ಇದೇ ರೋಡ್ ಇರ್ದೆ
ಹಾಂ,
ಈ ಧೂಮಡ್ಕ
ಇರ್ದೆಯಿಂದ ದೂಮಡ್ಕ ಕುಂಜಿಮೂಲೆ.
ಈ ಈ ರೋಡ್ ಈ ರೋಡಲ್ಲಿ ಕಷ್ಟ ಆಗೋದಿಲ್ವಾ?
ಕಷ್ಟ ಆಗ್ತದೆ, ಮತ್ತೆಂತ ಮಾಡುದು, ಬರಲೇಬೇಕಲ್ಲ ನಾವು,
ಕಷ್ಟ ಆಗ್ತದೆ.
ಓ
ಬರಲೇಬೇಕಲ್ಲ, ಕಷ್ಟ ಆದ್ರೆ ಸಹ ನಾವು ಬರಲೇಬೇಕಲ್ಲ ಇಲ್ಲಿಗೆ.
ಓಕೆ. ಎಷ್ಟು ಕಸ ಪ್ರತಿದಿನ, ಎಷ್ಟು ವಾರಕ್ಕೆ ಎಷ್ಟು ದಿನ ಮಾಡ್ತೀರಿ ಈ ಕೆಲಸ?
ವಾರಕ್ಕೆ ಒಂದು ದಿವಸ ಲೈನಿಗೆ ಹೋಗ್ತೇವೆ, ಮತ್ತೆ ಇಲ್ಲವಾರಿ ಮಾಡ್ತೇವೆ.
ಹಾಂ ಹಾಂ
ವಾರದ ನಾಲ್ಕು ಐದು ದಿವಸ ಅಷ್ಟೇ.
ಹಾಂ. ಓಕೆ, ಈಗ ನೀವು ನಾಲ್ಕು ಜನರ ಬಗ್ಗೆ ಒಬ್ಬರೇ ಹೇಳಿ ನೋಡಿ, ಯಾರ್ಯಾರು ಹೇಗೆ ಹೇಗೆ ಅಂತ.
ನನಗೆ ಬರುದಿಲ್ಲ, ಅವರು ಸಹ ಹೇಳಿ ಎಂಥದಂತ.
ಅಲ್ಲ ಅಲ್ಲ ನೀವು ಹೇಳಿ, ಒಬ್ಬೊಬ್ಬರ ಬಗ್ಗೆ ಹೇಳಿ. ಇವ್ರು ಹೇಗೆ ಜನ?
ಒಳ್ಳೆಯವರು, ತೊಂದರೆ ಇಲ್ಲ, ಒಳ್ಳೆಯವರು.
ಒಳ್ಳೆಯವರಾ? ಡ್ರೈವಿಂಗ್ ಹೇಗುಂಟು?
ಡ್ರೈವಿಂಗ್ ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ ಅವರು.
ಚೆನ್ನಾಗಿ ಅಂದರೆ ಫಸ್ಟ್ ಫಸ್ಟಿಗೆ ಸ್ವಲ್ಪ ಭಯ ಆಯ್ತಂತೆ.
ಇಲ್ಲ, ಸ್ವಲ್ಪ ಭಯ ಇತ್ತು, ಮತ್ತೆ ಸರಿಯಾಗಿದೆ ಈಗ.
ಹಾಂ ಹಾಂ ಕೆಲವೊಂದು ಏನಾದರೂ ಘಟನೆಗಳಾಗಿದೆಯಾ?
ಇಲ್ಲಪ್ಪ, ಇಲ್ಲ, ಏನು ತೊಂದರೆ ಇಲ್ಲ, ಹಾಗೆಲ್ಲ ಮಾಡಲಿಲ್ಲ ಅವರು.
ಅಪೋ ಹಾಂ, ಏನು ಒಳ್ಳೆ ಡ್ರೈವಿಂಗ್ ಮಾಡಿದ್ದಾರೆ, ಜಾಗ್ರತೆ ಉಂಟಾ?
ನಾವು ಒಳ್ಳೆ ಡ್ರೈವಿಂಗ್ ಮಾಡಿದ್ದಾರೆ, ಜಾಗ್ರತೆ ಉಂಟು.
ಹಾಂ, ಎಂತ ಹೇಳ್ತೀರಿ?
ಖುಷಿ ಆಗ್ತದೆ ಸರ್ ಕೆಲಸ ಮಾಡಲಿಕ್ಕೆ.
ಹಾಂ,
ಅವರು ಚೆನ್ನಾಗಿ ಡ್ರೈವಿಂಗ್ ಎಲ್ಲ ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರೆ. ನೀವೆಂತ ಮಾಡ್ತೀರಿ?
ನಾವು ಇದು ಕಸವನ್ನು ವಿಲೇವಾರಿ ಎಲ್ಲ ಬೇರೆ
ಎಲ್ಲರೂ
ಮಾಡ್ತೀರಿ.
ಬೇರೆ ಇದು ಮಾಡೋದು, ಸಪ್ರೇಟ್ ಮಾಡೋದು, ಡಿವೈಡ್ ಮಾಡೋದು ನಾವು.
ಸಪ್ರೇಟ್ ಆಗಿ ಡಿವೈಡ್ ಮಾಡ್ತೇವೆ.
ನಿಮ್ಮದು ಹೆಸರು ಎಂತ?
ಪೂರ್ಣಿಮಾ.
ಎಂತ ಮಾಡ್ತೀರಿ ತಾವು?
ನಾವು ಅದರ ಕೆಲಸ ಮಾಡ್ತೇವೆ. ಹ್ಞೂ ನಾವೆಲ್ಲರೂ ಹೊಂದಿಕೊಂಡು ಒಳ್ಳೆಯ ರೀತಿಯಲ್ಲಿ ಇರ್ತೇವೆ.
ಅದೇ ಕೆಲಸ ಮಾಡ್ತೀರಿ. ಒಂದೇ ರೀತಿ,
ಯಾವ ಯಾವುದು ಇದಿಲ್ಲದೆ ಒಂದೇ ರೀತಿ ಇರ್ತೇವೆ.
ಒಂದೇ ರೀತಿ.
ಹ್ಞೂ.
ಓಕೆ, ನಿಮ್ಮ ಹೆಸರು?
ಸುಮತಿ.
ನೇತ್ರಾವತಿ.
ಹಾಂ, ಈಗ ನೇತ್ರಾವತಿ, ಸುಮತಿ ಮತ್ತು ಅವರು ಹೇಗೆ ನಿಮಗೆ ಸಾಥ್ ಜಾಸ್ತಿ ಯಾರು ಕೊಡೋದು?
ಎಲ್ಲ ಮೂರು ಮೂರು ಜನ ಸರಿ ಇದ್ದಾರೆ, ಮೂರು ಜನ ಇಷ್ಟ.
ಹಾಂ, ಅವ್ರು ಯಾಕೆ ಅಷ್ಟು ನಗದು?
ಅಷ್ಟು ಚೆನ್ನಾಗಿದ್ದೇವೆ ನಾವು ನಾಲ್ಕು ಜನ.
ಎಂಥದಾ ಇರಬೇಕು ನಮ್ಮ ಹತ್ರ ಮುಚ್ಚಿದ್ದು.
ಇಲ್ಲ ಇಲ್ಲ, ಏನಿಲ್ಲ
ಇಲ್ಲಪ್ಪ,
ಏ ಸತ್ಯ?
ಏನಿಲ್ಲ, ಹಾಗೆ ಏನಿಲ್ಲ, ಇಲ್ಲ ಇಲ್ಲ
ಇಲ್ಲ ಇಲ್ಲ
ಏ
ಇಲ್ಲ ಇಲ್ಲ, ಸತ್ಯ ಇಲ್ಲ,
ಇಲ್ಲ,
ಏ
ಏನಿಲ್ಲ, ಇಲ್ಲ ಇಲ್ಲ ಸರ್,
ಬೋಡೊಂದೇ ಬಾಯಿ ಉಡ್ಪೋಡೋದಿಲ್ಲ.
ಸತ್ಯ?
ಇಲ್ಲ ಇಲ್ಲ.
ಅದೇ ಬಾಯಿ ಬಿಡ್ಬೋನಾಗೆ ಎಂತ ನಗದು ಅಲ್ಲೇ.
ಇಲ್ಲ ಸರ್, ನಾವು ಒಟ್ಟಿಗಿದ್ದೇವೆ, ಒಂದೇ ಮನೆಯವರಾಗಿದ್ದೇವೆ ನಾವು, ಖುಷಿಯಾಗಿದ್ದೇವೆ ನಾವು.
ಏ ಹಾಂ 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 ಆನಂದ.
ಒಟ್ಟಿಗೆ ಕೆಲಸ ಮಾಡ್ತೇವೆ, ಒಟ್ಟಿಗೆ ಊಟ ಮಾಡ್ತೇವೆ, ಒಟ್ಟಿಗೆ ತಿಂಡಿ ತಿಂತೇವೆ.
ಹಾಂ, ಈಗ ನಿಮಗೆ ಇವರು ಡ್ರೈವಿಂಗ್ ಕಲಿಸೋದಿಲ್ವಾ?
ಕಲಿಸ್ತಾರೆ ಈಗ, ಅವರ ಫಸ್ಟ್ ಅಲ್ಲ, ಹಾಗೆ ಈಗ ಬೇಡ, ಒಂದು ಎರಡು ವರ್ಷ ಹೋಗ್ಲಿ, ಆಮೇಲೆ ಕಲಿಸ್ತೇನೆ ಅಂತ ಹೇಳ್ತಾರೆ ಅಷ್ಟೇ.
ಹಾಂ ಹಾಂ, ಅವರೇ ಫಸ್ಟಾ?
ಅವರೇ ಫಸ್ಟ್.
ಹಾಂ, ಈಗ ಈಗ ಅವರಿಗೆ ಯಾರಿಗೆ ಡ್ರೈವಿಂಗ್ ಇಂಟ್ರೆಸ್ಟ್ ಉಂಟು?
ನನಗೆ ಸಹ ಉಂಟು, ಇವಳಿಗೆ ಉಂಟು,
ನನಗೆ ಉಂಟು, ಮೂರು ಜನಕ್ಕೆ ಉಂಟು, ಮೂರು ಜನಕ್ಕೆ ಸಹ ಉಂಟು.
ಇಂಟ್ರೆಸ್ಟ್ ಉಂಟು,
ಮೂರು ಜನಕ್ಕೆ ಸಹ ಉಂಟು.
ಹ್ಞೂ
ಈಗ ಮೂರು ಜನ ಡ್ರೈವರ್ ಆಗೋ ಸಾಧ್ಯತೆ ಅಲ್ವಾ, ಬದಲಿ ಕೆಲಸ ಮಾಡಲಿಕ್ಕೆ?
ಸಾಧ್ಯತೆ ಹೌದು. ಹಾಂ,
ಈಗ ಯಾರಾದರೂ ಒಬ್ಬರಾದರೂ ಮಾಡ್ತಾರಾ ಸ್ವಲ್ಪ?
ಇಲ್ಲ ಇಲ್ಲ ಇಲ್ಲ.
ಈಗ ನೀವು ಮನೆಯಲ್ಲಿ ಯಾರೆಲ್ಲ ಇರೋದು?
ನಾನು ಗಂಡ ಗಂಡ ಎರಡು ಎರಡು ಮಕ್ಕಳು, ಅತ್ತೆ.
ಹಾಂ, ಓಕೆ. ಎರಡು ಮಕ್ಕಳು ಎಂತ ಮಾಡೋದು?
ಅವರು ಶಾಲೆಗೆ ಹೋಗ್ತಾರೆ.
ಯಾವ ಕ್ಲಾಸು?
ನೈನ್ತ್ ಮತ್ತು ಸಿಕ್ಸ್.
ಸಿಕ್ಸ್ತಾ? ಇದು ಕಣ್ಣನ ದಾದ ಪನ್ಪೇರು
ಆರು ಬಜೆಗೊಯ್ಯರವರ ಮರ್ದು ಬಿಡಿಯರವರ ಒಪ್ಪಣೆ.
ಅಂದು ಈ ಡ್ರೈವಿಂಗ್ ಮಲ್ಪುನೇತ ಬಗ್ಗೆ
ಹಾಂ, ಆರು ಖುಷಿ ಆಪುಂಡು.
ಭಾರಿ ಖುಷಿ ಅವರಿಗೆ.
ಖುಷಿ ಆಪುಂಡ? ಆರು ಮಲ್ಪೇರ ಫೋರ್ ವೀಲರ್ ಈತ ಈರೇ ಡ್ರೈವರ್ ಇಲ್ಲ ಅಲ್ಲಿ?
ಹಾಂ, ಇಜ್ಜಿ ಇಜ್ಜಿ. ಹಾಂ,
ಹ್ಮ್,
ಹಾಂ, ಜೋಕುಲ್ ದಾದ ಅನ್ಪೇರು ಬಗ್ಗೆ.
ಡ್ರೈವಿಂಗ್ ಖುಷಿ ಆಗ್ತುಂಡು ಮಾಂತೆರೆಗ್ಲ, ಮಾಮಿಗ್ ಮಾಂತೆರೆಗ್ಲ ಖುಷಿ.
ಹಾಂ, ಓಕೆ. ಇಲ್ಲ ಅಲ್ಲಿ ಬೇತೆ ಗಾಡಿ ಉಂಟಾ?
ಬೇತೆ ಇಜ್ಜಿ, ಸ್ಕೂಟಿ ಮಾತ್ರ ಇಪ್ಪುನ ರಡ್ಡರ್.
ಸ್ಕೂಟಿ ಮಾತ್ರ ಪುನಃ. ಹಾಂ,
ಹಾಂ, ರಿಕ್ಷಾ ಉಂಡು, ರಿಕ್ಷಾ ಕಲ್ಪುಜ್ಜಿ ಕಲ್ತಿಜ್ಜಿ ಏನು.
ಏರ್ ಈರ್ ದೆತ್ತಂದಾರ?
ಹಾಂ, ದೆತ್ತೊಂಡು
ಆರದೆತ್ತದನ್ನ ಡ್ರೈವರ್ ಅವಡು.
ಓ, ಇತ್ತೆ ರಿಕ್ಷಾ ಕೊನಪರಿಗೆ?
ಕೊಡಪ್ಪುಜಿ ರಿಕ್ಷಾ.
ಹಾಂ, ಬಾಡಿಗೆ ಮನ್ಪುಜಾರ?
ಇಜ್ಜಿ ಇಜ್ಜಿ, ಎಂಕೆ ದೆತ್ತನೆ.
ಅವು ಏರೆಗಂದೆ ಇದನ್ನೇ ಏರೆಗೆ ದೆತ್ತನೆ.
ಹಾಂ, ಕಲ್ಪರುಂಡು
ಹಾಂ, ಇತ್ತೆ ಕಲ್ಪರುಂಡು. ಇತ್ತೆ ಈರು ಕಂಡನೆಲ್ಲದ ಬ್ರದ. ಹಾಂ ಹಾಂ,
ಕಂಡು.
ಹ್ಞೂ ಮೆಚ್ಚುವೇರು ಇದ್ದೇ ಇಡೀ
ಕಂಡನಿ ಸ್ಕೂಟಿಡ್ ಒಪ್ಪೇರತ, ಸ್ಕೂಟಿ
ಹಾಂ
ಗ್ರಾಮನೇ ಮೆಚ್ಚುಂಡು.
ಕೊಂಡೊಪ್ಪೇರದ.
ದಾದಾನ್ ಪುಣಕ ಇಡೀ ಗ್ರಾಮ
ಇಡೀ ಗ್ರಾಮ ಒಂಜಿ ಪೊಂಜನಕ್ಲು ಒಂಜಿ ಡ್ರೈವರ್ ನಂಡ ಆತ್ ಖುಷಿಟ್ ಮೆಚ್ಚಿ ಬೇರೆ ಅಂದ್. ಆಂಜನಕ್ಲು ಪೋನಾಗ ಬೇರೆ ಡ್ರೈವಿಂಗ್ ಅಂತಂದ್ರೆ ಜಾತ್ ಒಂಜಿ ಖುಷಿ ಆಪುಂಡು ಅಕ್ಲೆಗ್. ತುಲೆ ಯಾರು ಡ್ರೈವರ್ ಆತ ಎಡ್ಡೆ ಒಂದೆಟ್ಟು ಪೋವೊಂದುಲ್ಲೆರ್ ಅಂದ್ ಬಾರಿ ಖುಷಿ ಉಂಡು.
ನಿಖಿಲೆಗೆ ಆರ್ನೋಟಿಗೆ ಪುನಃ ಏತ್ ಖುಷಿ ಆಪುಂಡು?
ಎಂಕ್ಲೆಗ್ ಖುಷಿ ಆಪುಂಡು. ಆರ್ ಇತ್ತೆರ್ ಆರ್ ಪೋಂಡಲ ಎಂಕ್ಲ ಅನ್ಪುಣೆ ಆರ್ ಗ್ರ ಗಾರ್ ಬಲ್ ಗುರ ಪೋಂಡಲ ಈರ್ ಅಡೆ ಪೋರ್ಚಿ ಈರ್ ಇಡೆಗೆ ಬಲ್ಲೆ ಎಂಕ್ಲೊಟ್ಟಿಗೆ ಇಪ್ಪುಲೆ ಅಂದ್ ಖುಷಿ ಆಪುಂಡು ಅಂಚ.
ಹಾಂ ನಿಖಿಲೆಗೆ ಲಂಚನೆ.
ಖುಷಿ ಆಪುಂಡು ಸರ್.
ಹಾಂ ಇತ್ತೆ ಈರ್ ಏತ್ ಪೊರ್ತು ಬರ್ಪಾರ ಈಗ ಬೇಲೆಗೆ?
ಎಂಕ್ಲ ಎಂಟುವರೆಗೆ ಪೋಪ, ನಾಲ್ಕು ಗಂಟೆಗೆ ಬುಡ್ಪ.
ಎಂಟುವರೆಕ್.
ಹಾಂ ಹಾಂ
ಎಂಟುವರೆಗೆ ಪೋಪ, ನಾಲ್ಕುವರೆಗೆ ಬರ್ಪ ಇಲ್ಲ.
ಬೇರೆ ಫಾಸ್ಟಾ ಸ್ಲೋನಾ?
ಸ್ಲೋ ಸ್ಲೋ ಟೆಗೊಂಡೊಪ್ಪೇರು, ಸ್ಲೋ ಟೆಗೊಂಡೊಪ್ಪೇರು, ನಿಧಾನ ಜಾಗ್ರತೆ.
ಸ್ಲೋ ನಿಧಾನ, ಜಾಗ್ರತೆ, ಎಡ್ಡ ಡ್ರೈವಿಂಗ್.
ಹ್ಞೂ ಎಡ್ಡೆ ಡ್ರೈವಿಂಗ್.
ಇತ್ತೆ ಈರ್ನ ಈ ಗಾಡಿ ಈ ಗಾಡಿ ಇದು ಡ್ರೈವಿಂಗ್ ಮಲ್ಪ ಶುರು ಮಲ್ತಿ ಬುಕ್ಕ ಇರೆಗ್ ದಾಯ್ತ ಮಾತ ಕಮೆಂಟ್ ಬೈದ್ರು ಕಮೆಂಟ್ ಪಂಡ ದಾದ ಮಾತ ಪಂತೇರು ಜನಕುಲು.
ಕುಲ್ಲಿಯರ್ನೆ ಪೊಡಿಗೆ ಒಟ್ಟಿಗೆ ಮನೆ ಜನ
ಜನಕ್ಲು ಏತೋ ಜನ ಪಂಡೆರ್ ಖುಷಿ ಆಪುಂಡು. ಬೊಕ್ಕ ಈರ್ ಎಂಕ್ ಪಂಡ ದುಂಬು ಯಾನ್ ಕೇರಳಟ್ ಇತ್ತನೆ, ಈಡೆ ಮದಿಮೆ ಆತ್ ಕೊಂಡತ್ತನೆ ಅತೆ.
ಹಾಂ ಹಾಂ
ಅಪಗ ದಾಲ ಗೊತ್ತಿಜ್ಜಂಡ್ ಸ್ಕೂಟಿ ಇಟ್ಟು ಪಿರವು ಕುಲೊಂತು ಪೋಯರ್ಲ ಪೋಡಿಗೆ ಆವೊಂದಿತ್ತಿನ ಎಂಕ್.
ಹಾಂ
ಇತ್ತೆ ಡ್ರೈವಿಂಗ್ ಕಲ್ತನೆ ಗಾಡಿ ಕೊಂಡೊಪ್ಪೆ ಪಣ್ಣಗ ಪನ್ಪೆರತ ನರಮನಿ ಆಳ್ ಏತ್ ಹುಷಾರಾಯಲ್ ಇತ್ತೆ ಅಂಚ ಇಂಚ ಅಂತ.
ಹ್ಞೂ ಈರ್ನ ಕೇರಳದ ಊರುಡು ಬರೋದ ಅನ್ಪೇರು.
ಕೇರಳದ ಊರುಡು ಪನ್ಪೆರ್ ಆರ್ ಡ್ರೈವರ್ ಅತ್ತ, ಡ್ರೈವಿಂಗ್ ಎಡ್ಡೆ ಮಲ್ಪೆರದು ಎಡ್ಡೆ ಖುಷಿ ಆಪುಂಡು ಅಕ್ಲೆಗ್ಲ.
ಹಾಂ ಎಡ್ಡೆ ಖುಷಿ ಆಪುಂಡು. ಕಂಡನಿ ಬೇತಾಯ್ತಾನ ಪಂದಿಪೇರು ಕಂಡನಿ ಪಂತಾರೆ ಏನಾರು ಲೆತ್ತವಲ್ಲ
ಅಯ್ಯೋ ಆರು ಎಡ್ಡೆ
ಆ
ಅಂದು.
ನರ್ಮನಿ, ಆರು ಅಂಚಿನ ನರ್ಮನಿ ಅತ್ತು
ಆರ್ ಇಜ್ಜಪ್ಪ ಆರ್.
ಹಾಂ ಅತ್ತಿ ಅಂಚಿನ ಹಾಳು ಪನ್ಪೇರಂದತ್ತಿ ಏನ ನೋಡೆ ಲೆತ್ತೊಂದು ಪೋಂದು ಪೂರ ಪನ್ಪುಜೀರ
ನೆಟ್ಟು ಪನ್ಪುಜೆರು ಈ ಗಾಡಿಡ್ ಕೊಟ್ಟಾರ ಅನ್ಪುಜೆರು.
ಹಾಂ ಪನ್ಪೆರ್ ಪನ್ಪೆರ್
ಅತ್ತಿ ಆರೇನು ಡ್ರೈವಿಂಗ್ ಅಂತ ಲೆತ್ತೊಂದು ಅನ್ಪುಜೀರ?
ಪನ್ಪೆರ್ ಆರ್ ಅವೇ ರಿಕ್ಷಾ ಕಲ್ಪೊಡುಂದು ಇತ್ತೆ ಬಾರಿ ಖುಷಿಟುಲ್ಲೆರ್.
ಹಾಂ ಓ ಆರು ಕಲ್ಪನ ಈರು ಕಲ್ಪನ ಆರು ಕಲ್ಪುಜೀರಾ?
ರಿಕ್ಷಾ ಕಲ್ಪೊಡು ಎಂಕ್ ಕಲ್ಪಾಯೆರ ಆರೇ ಕೊಂಡೊಪ್ಪೆರ್.
ಆರು ಕೊಣಪೇರಾ?
ಹಾಂ ರಿಕ್ಷಾ ಕೊಂಡೊಪ್ಪೆರ್
ಕೊಣಪೇರು ಐತೆ ಎರೆ ಖುಷಿ ಉಂಡು.
ಖುಷಿ ಉಂಡು.
ಮುಲ್ತ ಒಂಜಿ ಲೇಡಿ ಡ್ರೈವರ್ ಅಂದ್ ಬಂದು ಮುಂಚಿನ ಪುಗಾರ್ತೆ ಉಂಡು ಗೆರೆಗೆ
ಹಾಂ ಪುಗರ್ತೆ ಉಂಡು ಅಂತೀರೆಲ್ಲ.
ಮಾತಾಡಲ್ಲ ಆತಾ.
ಹಾಂ ಹಾಂ
ಇತ್ತೆ ಕೆಲವು ಕಡೆ ಈರ್ ಸೈಡ್ ಉಡ್ಪಾರ ಆಕಲ್ ಸೈಡ್ ಉಡ್ಪಾರ?
ಎಂಕ್ಲನ ಸೈಡ್ ಉಡ್ಪ
ಎಂಕ್ಲ ಸೈಡ್ ಬುಡೊಂದು ಪೋಪ ಅತ್ತೆ ಪಂಡ ಮಲ್ಲ ಮಲ್ಲ ಗಾಡಿ ಬಣ್ಣಗ ಪೂರ ಎಂಕ್ಲ ಚೂರು ಸೈಡ್ ಪೋಪ.
ಹೌದೇ?
ಬೊಕ್ಕ ಕೆಲವು ಗಾಡಿ ದೆತ್ತೊಂದು ಬರ್ಪೆರತ, ಒಟ್ರಾಸಿ ಬರ್ಪೆರತ.
ಒಟ್ರಾಸಿ ಬರ್ಪುಜಾರ.
ಅಪ್ಪಗ ಏನೇ ಸ್ಲೋ ಮಲ್ತೊಂತುಪೆ ಮಾರ್ಗ ಪೂರ ಮುಲೆ ಸರಿ ಇಜ್ಜತ.
ಹಾಂ
ಅಂಚ ಹೈವೇ ಇಂದು ಹೈವೇಟ್ ಪೂರ ಸೀದಾ ಪೋಪೆ ಸೈಡ್ ಕೊರ್ಪ್ ಅಂಚ ಸೈಡ್ ಉಂತುಜಿ.
ಹಾಂ ಹಾಂ
ಈ ಮಾರ್ಗಟೆ ಪೂರ ಏನೇ ಸೈಡ್ ಉಂತುಪೆ.
ಬೇಲೆ ಖುಷಿ ಉಂಡು ನಿಕ್ಲೆಗೆ?
ಬೇಲೆ ಖುಷಿ ಉಂಡು.
ಎಂಕ್ಲೆಲ ಖುಷಿ ಉಂಟು ಸರ್.
ಎಂಕ್ಲೆಗ್ಲ ಖುಷಿ ಉಂಡು.
ಖುಷಿ ಉಂಟು. ಖುಷಿ ಆಪುಂಡು.
ನಿಖಲ್ಗ ಡ್ರೈವ್ ಮಲ್ಪುನ ಒಂದು ಯೋಧ ಅಂದ್ ಪನ್ಪುನ ಗಾಡಿ ಆತೆ ನಿಖಲ್ಲ ಒಂಜಿ ಸ್ವಚ್ಛತೆದ ಯೋಧೆರತ ಅಂಚ ಪೂರ ಪನ್ಪುಜೀರ?
ಅಂದಂದು ಪನ್ಪೆರ್
ಹಾಂ ಇತ್ತೆ ಏ ಏತ್ ಇಂಪಾರ್ಟೆಂಟ್ ಕ್ಲೀನ್ಲಿನೆಸ್ ಏತ್ ಇಂಪಾರ್ಟೆಂಟ್ ಇತ್ತೆ ಅಲ್ಪ ಅಲ್ಪ ರೋಡ್ ಸೈಡ್ ದಕ್ಕುನಕ್ಲು ಪೂರ ಮಸ್ತ್ ಜನ ಅಕ್ಲೆ ದಾದ ಅನ್ಪಾರ.
ಎಂಕ್ಲೆನ ಪೂರ ಏತೋ ಸತಿ ಐನ ಸಾನ ಎಂಕ್ಲ ಪೇಜಿತ್ತ ಸರ್, ರೋಡ್ ಸೈಡ್ಲ ಎಂಕ್ಲ ಪೇಜಿತ್ತ.
ಹಾಂ
ಬೊಕ್ಕ ಸುದೆತ್ತ ಬರಿಟೆ ಪೂರ ಪಾಡ್ನೇನು ಪೂರ ಎಂಕ್ಲ ಪೇಜಿದ್ ಐನ ಕ್ಲೀನ್ ಮಂತ್ ಬುಡ್ತ.
ಹಾಂ
ಸುದೆಕ್ ಜತ್ತದು ಸಂಕೊಡ್ ತಿರ್ತು ಜತ್ತದು ಒಂದುವೇ ಬೈಲಡಿ ಸಂಕಡ ಜತ್ತದು ಚೆಲ್ಲಿ ಅಡ್ಕ ಪೂರ ಐನ್ ಪೂರ ಕ್ಲೀನ್ ಮಂತದ ಎಂಕ್ಲ.
ಹಾಂ
ಕ್ಲೀನ್ ಮಂತದ್ದು ಏರು ಪಾಡಿಯರು ಅಕ್ಲೆ ಎಂಕ್ಲ ಏರು ಪಾಡಿಯರ್ ಅಂತ ಏರ್ ಆಪುಜತೆ ಐನ್ ಪೂರ ಕ್ಲೀನ್ ಮಂತದ್ದು ಎಂಕ್ಲ ಸಪ್ರೇಟ್ ಮನ್ಪೆರ ಕೊಣತ್ತ ಎಂಕ್ಲ.
ಓಕೆ. ಇತ್ತೆ ಅಕಲ್ ಅಕ್ಲೆ ಕೊಂಚ ದಾಲ ಪನ್ಲೆ ತುಕಂಬುಲ್ಪ ಅಂಚ ದಕ್ಕೊರ್ಚಿಂದು.
ಕಜ
ಇತ್ತೆ ರೋಡ್ ಸೈಡ್ ಕಜಾವ್ ದಕ್ಕಿರತ್ತ ದಾಯ್ತ ಮಾತ ತಕ್ಕದಿಪ್ಪರು ಈ ಕೋರಿದ ಪೊಟ್ಟೆ ಕರ್ಲ್ ಬರದ
ಗಲೇಜು ಇಂದೆ ಕೋರಿದ ಕೋರಿದ ಸುವಿ ಕೋರಿದ ಪೊಟ್ಟೆ
ಪುಚ್ಚೆದ
ಪ್ಯಾಂಪರ್ಸ್ ಪ್ಯಾಡ್ ಪೂರ ಇಪ್ಪುಂಡು. ಪುಚ್ಚೆ ಕೆರೆದು ಗೋಣಿಡ್ ಕಟ್ಟುದು ಪೂರ ಪಾಡುವೆರ್.
ಪುಚ್ಚೆಲಿ
ಐನ್ ಪೂರ ಎಂಕ್ಲ ದೆಪ್ಪು ಜನ ಅಪಕ್ಲೆ ಕಣ್ಣು ತೋಜ ಪಾಡ್ರ ಬಲ್ಲಿ ಗಲೇಜಿ ಮನ್ಪೆರ ಬಲ್ಲಿ ಪರಿಸರ ಪೂರ ಎಡ್ಡೆ ಕ್ಲೀನ್ ಇತ್ತನ ಎಂಕ್ಲೆಗೆ ಎಡ್ಡೆ ಆತಂಡದು ಅಕ್ಲು ನೆನೆಪುಡು ಅಕ್ಲು ನೆನೆಪುಜೆರತೆ ಎಂಕ್ಲ ದಾದ ಅನ್ಪುನೆ
ಅಕ್ಲೆ ಪನ್ಲೆ
ನನ್ನ
ಪಾಡ್ರೆ ಬಲ್ಲಿ ಪಾಡ್ರೆ ಬಲ್ಲಿ ಪ್ಲೀಸ್
ಅಂಚ ಪಾಡ್ರ ಬಲ್ಲಿಂದ ಪನ್ಲೆ
ಪಾಡ್ಯರನೆ ಬಲ್ಲಿ ನಾನು ಅಂದು ಪರಿಸರ ಪೂರ ಕ್ಲೀನ್ ಬೋಡು ಒಂದಾತಿ.
ನನ್ನರ್ತು ನನ್ನರ್ತು ಬೊಕ್ಕ ಇಲ್ಲಿ ಇಲ್ಲಿ ತಕ್ಲೆಲ ಕಸ ಕೊರೊಡೊಂದು ನಮ್ಮ ಒಂಜಿ ವಿನಂತಿ ಮಲ್ಪುಣೆ ಅಕ್ಲೆಗ್.
ಕೊರ್ಪುಜಿರುತ್ತೆ.
ಇಜ್ಜಿ ಇಜ್ಜಿ ಇಲ್ಲ ಇಲ್ಲ ಕಮ್ಮಿ ಕೊರ್ಪುಣೆ, ಕೆಲವು ಇಲ್ಲು ಮಾತ್ರ ಕೊರ್ಪುಣೆ, ಮಾಂತ ಇಲ್ಲು ತಕ್ಲು ಕೊರ್ಪುಜೆರ್ ಪಂಡ ಕಾಸು ಅಮೌಂಟ್ ಎಂಕ್ಲೆ ಕೊರಿಯರ ಉಂಡು ಪಂಡ ತಕ್ಲು ಪಣಿತ ಪಿರವು ಜರ್ಪೆರ್. ಅಂಡಲ ಅಕ್ಲೊಂಜಿ ಎಂಕ್ಲೆಗ್ ಕಜವು ಕೊರತು ಸ್ವಚ್ಛ ನಮ್ಮ ಒಂಜಿ ಗ್ರಾಮನೆ ಸ್ವಚ್ಛ ಮಲ್ತಲೆಕ್ಕ.
ಹ್ಞೂ
ಇಲ್ಲ ಇಲ್ಲಿಗೆ ಐವತ್ತು ರೂಪಾಯಿ ತಿಂಗಳಿಗೆ.
ತಿಂಗಲ್ಗ
ಅಂಗಡಿಗ್ಲ ಐವತ್ತೆ ಅಂಗಡಿಗ್ಲ ಐವತ್ತೆ.
ಇತ್ತೆ ಐವತ್ತು ಬೊಕ್ಕ ನಾನು ಐತೆ ನನ್ನರ್ಥ ಮಿತ್ತು ಚೂರು ಜಾಸ್ತಿ ಮಲ್ಪೊಡು ಪಂಡೆರ್, ಕಜವು ದಿಂಜ ಕೊರ್ಪೆರತ ಅಂಚ ಚೂರು ಅಮೌಂಟ್ ಜಾಸ್ತಿ ಮಲ್ಪೊಡು ಪಂಡೆರ್. ಅಂಗಡಿಗೆ ಮಾತ್ರ, ಇಲ್ಲಿಗೆ ಐವತ್ತು ರೂಪಾಯಿ ಉಂತುಂಡು.
ಉಂಟು.
ಹ್ಞೂ
ಓಕೆ. ಇತ್ತೆ ಅಪಗಂದಂಡ ತುಲೆ ಇದು ಭಾರಿ ವಿಶೇಷವಾದಂಥ ಮಾತು ಅವರು ಹೇಳ್ತಾ ಇದ್ದಾರೆ. ಸತ್ತ ಬೆಕ್ಕು, ಅದೆಂತ ಪ್ಯಾಡು, ಆ ನಂತರ ಪ್ಯಾಂಪರ್ಸು, ಅದರ ಜೊತೆಗೆ ಕೋಳಿಯನ್ನು ಸಜ್ಜುಗೊಳಿಸಿದಂತಹ ವೇಸ್ಟ್ಗಳು, ಇದನ್ನೆಲ್ಲ ರೋಡ್ ಸೈಡಲ್ಲಿ ಬಿಸಾಕ್ತಾರೆ, ಅದನ್ನೆಲ್ಲ ಹೆಕ್ತಾರೆ ಇವರು ಅಂತ.
ಪಂಚಾಯತಿಯವರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹಾಗೆ
ಹಾಂ ಹಾಂ
ಪಂಚಾಯತ್ನವರು ಮತ್ತು ಮೆಂಬರ್ಸ್ ಮತ್ತು ಶಕುಂತಲಕ್ಕ, ಸಂಜೀವಿನಿ ಒಕ್ಕೂಟದವರು ಎಲ್ಲರೂ ಸಪೋರ್ಟ್
ಮೆಂಬರ್ಸ್ ಅವರು ಎಲ್ಲರೂ
ಎಲ್ಲರೂ ಸಪೋರ್ಟ್ ಮಾಡಿ
ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ ನಮಗೆ.
ಎಲ್ಲರೂ ನೋಡಿ, ಸಂಜೀವನಿ ಒಕ್ಕೂಟದವರು, ಪಂಚಾಯತ್ನವರೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವರೊಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದಾರೆ, ರೋಡ್ ಸೈಡ್ನಲ್ಲಿ ಬಿಸಾಕ್ತಾ ಇದ್ದೀರಿ, ರೋಡ್ ಸೈಡ್ನಲ್ಲಿ ಬಿಸಾಕಿದಂಥದ್ದು ಕೆಲವು ನರಕಗಳನ್ನು ಎತ್ತಿದ್ದಾರೆ ಅಂತ. ಮುಖ್ಯವಾಗಿ ಸತ್ತ ಬೆಕ್ಕು, ಕೊಳೆತು ಹೋಗಿರುವಂತಹ ಬೆಕ್ಕನ್ನು ಕೈಯಲ್ಲಿ ಎತ್ತಿ ಅದನ್ನು ಸ್ವಚ್ಛಗೊಳಿಸುವಂಥ, ರೋಡನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾರೋ ಹೊಟ್ಟೆ ತುಂಬಿಸಿಕೊಂಡಂಥ ಚಿಕನ್ನ ವೇಸ್ಟ್ಗಳನ್ನು ರೋಡ್ ಸೈಡ್ನಲ್ಲಿ ಬಿಸಾಕ್ತಾರೆ ದುರುಳರು, ಅವುಗಳನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡ್ತಾರೆ. ನಮ್ಮ ಊರು ನಮ್ಮ ನದಿ ಅಂತ ಹೇಳುವಂಥ ಹೆಗ್ಗಳಿಕೆಯ ಮಾತುಗಳನ್ನು ಹೇಳ್ತೇವೆ, ದೊಡ್ಡ ದೊಡ್ಡದಾಗಿ ಭಾಷಣವನ್ನು ಬಿಗಿತೇವೆ. ಆದರೆ ಆ ರ ನದಿಯ ಕೆಳಗಡೆ ಬಿಸಾಕಿರುವಂತಹ ಆ ನದಿಯನ್ನು ಮಲಿನಗೊಳಿಸುವಂತಹ ಹಲವಾರು ಕಸವನ್ನು ವಿಲೇವಾರಿ ಮಾಡಿದ್ದಾರೆ. ಇವರಿಗೆ ಸೆಲ್ಯೂಟ್ ಕೊಡಬೇಕು, ಇವರಿಗೆ ಸೆಲ್ ಒಂದು ಸಲಾಂಗಿರಿಯನ್ನು ಕೊಡಬೇಕು ನಾವು.
ಇವರು ನಿಜವಾದ ಯೋಧರು, ಇವರು ನಿಜವಾದ ನಮ್ಮ ಒಳಗಿರುವಂತಹ ಸ್ವಚ್ಛತಾ ಯೋಧರು. ಅದರ ಜೊತೆಗೆ ಇವರು ಸಾರಥಿ. ಇವರ ಸಾರಥ್ಯದ ಬಗ್ಗೆಯೂ ಕೂಡ ಮಾತಾಡಿದ್ವಿ. ಇವರು ಡ್ರೈವಿಂಗನ್ನು ಇಲ್ಲೇ ಕಲ್ತದ್ದು, ಇದೇ ಗಾಡಿಯಲ್ಲಿ ಕಲ್ತದ್ದು, ಇದೇ ಗಾಡಿಯಲ್ಲಿ ಕಲ್ತು ಈಗ ಇರ್ದೆ ಬೆಟ್ಟಂಪಾಡಿಯ ಸುತ್ತಮುತ್ತ ಎಲ್ಲ ಕಸವನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತಷ್ಟು ಜನ, ಒಂದಷ್ಟು ಜನ ಕಸವನ್ನು ಕೊಡಲಿಕ್ಕೆ ಹಿಂದೇಟು ಹಾಕ್ತಾರೆ ಅನ್ನುವಂಥದ್ದು. ದಯವಿಟ್ಟು ಕಸವನ್ನು ಗುಳಿ ಕೊಡಿ, ವಿಲೇವಾರಿ ಮಾಡಿ, ಸರಿಯಾದ ರೀತಿಯಲ್ಲಿ ಎಲ್ಲಿ ಕಸ ವಿಲೇವಾರಿ ಆಗುತ್ತೆ ಅದಕ್ಕೆ ಸಹಕಾರ ಮಾಡಿ ಅಂತ ಹೇಳ್ತಾ ಈ ನಾಲ್ವರಿಗೂ ಕೂಡ ಬಿಗ್ ಸೆಲ್ಯೂಟನ್ನು ಹೇಳ್ತಾ, ಸಾರಥಿಗೆ ಇನ್ನೂ ಕೂಡ ಒಳ್ಳೇದಾಗಲಿ. ಅವರು ಆಟೋ ತಗೋತಿದ್ದಾರಂತೆ, ಆಟೋ ತಗೊಂಡ್ರೆ ಇಡದೆ ಬೆಟ್ಟಂಪಾಡಿಯವರು ಅವರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನೀವು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ವಿಶೇಷವಾದಂಥ ಧನ್ಯವಾದ. ಗೌತಮ್ ಶೆಟ್ಟಿ ಈರಾ ಮತ್ತು ಅಶ್ವಥ್ ಬೆಟ್ಟಂಪಾಡಿ ಜೊತೆಗೆ ದಾಮೋದರ ದೊಂಡೋಲೆ, suddi news, Bettampady.
A B G English medium school, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ನಾಲ್ಕನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ A B G English medium school, a unit of A B G Educational and Charitable Trust, Alambuda, Krishnanagar, Bannur, Puttur, Dakshina Kannada five seven four two zero three. Mobile seven double three eight zero eight five nine eight three, nine double four eight four eight five nine eight three. Email A B G school Puttur at Gmail dot com. Web W W dot A B G school dot in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.